ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸಭಾಪತಿ ಶಾಸ್ತ್ರಿಗಳು ತಮ್ಮಲ್ಲೇನೆ ಗಣಪತಿಯನ್ನು ಆವಾಹನೆ ಮಾಡ್ಕೊತಾರೆ. ರಂಗಮ್ಮನವರ ಮನೆಗೆ ಊಟಕ್ಕೆ ಅಂತ ಹೋಗ್ತಾರೆ. ಆಕೆ ಇವರಿಗೆ ಬಡಿಸಿದ ಅನ್ನದಲ್ಲಿ ವಿಷವನ್ನು ಕೂಡ ಸೇರಿಸಿರ್ತಾರೆ. ಅವರು ಅದನ್ನು ತಿಂದುಬಿಟ್ಟು ಆನಂತರ ನಿನ್ನ ಸೊಂಟ ಮುರಿಲಿ, ನಿನಗೆ ಮತ್ತೆ ಈ ಥರ ಕೆಲಸ ಮಾಡೋಕ್ಕೆ ಆಗದೆ ಇರಲಿ ಅಂತ ಹೇಳ್ತಾರೆ. ಅದೇ ಕ್ಷಣಕ್ಕೇ ಆಕೆ ಸೊಂಟ ಮುರಿದು ಬಿದ್ದವ್ರ ಹಾಗೆ ಬೀಳ್ತಾರೆ. ಜೊತೆಗೆ ಕಣ್ಣು ಕೂಡ ಕಾಣಿಸದ ಹಾಗೆ ಆಗುತ್ತೆ. ಆನಂತರ ಸಭಾಪತಿಗಳು ಮಂಟಪಕ್ಕೆ ಹಿಂತಿರುಗಿ ಹೆಂಡತಿ ಮತ್ತು ವೈದೇಹಮ್ಮನವರ ಹತ್ರ ಎಲ್ಲ ವಿಷಯವನ್ನು ಹೇಳ್ತಾರೆ. ಆದರೆ ಸೌಭಾಗ್ಯಮ್ಮನವ್ರಿಗೆ ಒಂದು ರೀತಿಯ ಮನಸ್ಸಿಗೆ ಆತಂಕ ಆಗುತ್ತೆ. ಪಾಪ ಆಕೆ ಹಸ್ಕೊಂಡಿರ್ತಾರಲ್ಲ, ಏನಾದರೂ ಊಟ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಗಂಡನ ಅನುಮತಿಯನ್ನು ತಗೊಂಡು ರಂಗಮ್ಮ ಅವ್ರ ಮನೆಗೆ ಬರ್ತಾರೆ. ವೈದೇಹಮ್ಮನೂ ಅವ್ರ ಜೊತೆಗೆ ಬರ್ತಾರೆ. ಸೌಭಾಗ್ಯಮ್ಮ ಮತ್ತು ಮೀನಾಕ್ಷಿ ಇಬ್ಬರೂ ಉಪಚಾರವನ್ನು ಮಾಡಿ ಆಕೆಗೆ ಎಲ್ಲ ಮಾಡಿದ್ರು ಕೂಡ ಆಕೆಗೆ ಅದು ಇಷ್ಟ ಆಗೋದಿಲ್ಲ. ಆಗ ವೈದೇಹಮ್ಮ ತಮ್ಮ ಮಾತಿನ ಚಿಕಿತ್ಸೆಯನ್ನು ಪ್ರಾರಂಭ ಮಾಡ್ತಾರೆ. ಏನಂತ ಅಂದರೆ, ಇನ್ನು ಗೋಳಾಡಿ ಪ್ರಯೋಜನ ಇಲ್ಲ ರಂಗಮ್ಮ ಅಂತ ಹೇಳ್ತಾರೆ. ನಾನು ಗೋಳಾಡಿದ್ರೆ ನಿಮಗೇನು ಕಷ್ಟ ಅಂತ ರಂಗಮ್ಮ ಹೇಳ್ತಾರೆ. ನನಗೇನು ಕಷ್ಟ ಇಲ್ಲ, ಎಲ್ಲ ಕಷ್ಟನೂ ನಿಮಗೇನೆ ಅಂತ ವೈದೇಹಮ್ಮ ಹೇಳ್ತಾರೆ. ಕಷ್ಟ ಅನುಭವಿಸೋದು ನನ್ನ ಹಣೆಯಲ್ಲಿ ಬರೆದಿದ್ರೆ ಅದನ್ನು ನೀವು ತಪ್ಪಿಸ್ತೀರೇನೋ ಅಂತ ಆಕೆ ಖಾರವಾಗಿ ಕೇಳ್ತಾಳೆ. ನಿಮ್ಮ ಹಣೆಯಲ್ಲಿ ಏನೇನು ಬರೆದಿರಲಿಲ್ಲ ಹೇಳಿ ರಂಗಮ್ಮ? ನೂರಾರು ಜನರಿಗೆ ವಿಷ ಕೊಟ್ಟು ಸಾಯಿಸ್ಬೇಕು ಅಂತ ನಿಮ್ಮ ಹಣೆಯಲ್ಲಿ ಬರೆದಿತ್ತು, ನೀವು ಸಾಯಿಸಿದ್ರಿ ಅಲ್ವೇ ಅಂತ ವೈದೇಹಮ್ಮ ಕೇಳಿದಾಗ, ನಾನು ವಿಷ ಕೊಟ್ಟು ಸಾಯಿಸಿದ್ನಾ ಅಂತ ಆಕೆ ಹೇಳ್ತಾಳೆ. ಇಲ್ಲ, ಮದ್ದು ಹಾಕಿ ಸಾಯಿಸಿದ್ರಿ. ಅಷ್ಟು ಜನರನ್ನು ಕೊಂದು ಪಾಪ ಕಟ್ಕೊಂಡಿದ್ದೀರಾ. ಆ ಪಾಪಕ್ಕೆ ಏನು ಶಿಕ್ಷೆ ಗೊತ್ತೇ? ಜನ್ಮ ಜನ್ಮಾಂತರದ ನರಕ. ನರಕ ಅನ್ನೋದು ಬೇರೆ ಇಲ್ಲ ರಂಗಮ್ಮ. ನೀವು ಸತ್ತು ಮತ್ತೆ ಮತ್ತೆ ಈ ಭೂಮಿ ಮೇಲೆ ಹುಟ್ಟಿ ಪಡಬಾರ್ದ ಕಷ್ಟ ಪಟ್ಕೊಂಡು ಗೋಳು ಬಾಳು ಬಾಳ್ತೀರ ನೋಡಿ, ಅದೇ ನರಕ ಅಂದರೆ. ಇನ್ನು ನಿಮ್ಮ ಜೀವನದಲ್ಲಿ ಸುಖ ಅನ್ನೋದು ಕಾಣದ ಕನಸದು. ಸದ್ಯ ಗಣಪತಿ ದೇವರ ದಯೆಯಿಂದ ನೀವು ಮಾಡ್ತಿದ್ದ ಪಾಪದ ಕೆಲಸ ಇವತ್ತಿಗೆ ಮುಕ್ತಾಯ ಆಗಿದೆ. ಇನ್ನು ಮೇಲಾದರೂ ಮೂಲೆಯಲ್ಲೇ ಮುದುರುಕೊಂಡು ರಾಮಕೃಷ್ಣ ಅಂತ ಹೇಳಿ ಪಾಪ ಕಳ್ಕೊಳ್ಳಿ. ಮಂಗಳಗೌರಿ ಥರ ಲಕ್ಷಣವಾದ ಸೊಸೆ ನಿಮ್ಮ ಮನೆ ತುಂಬಿದಾಳೆ. ಕೈಲಾದ ಮಟ್ಟಿಗೂ ನಿಮ್ಮ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾಳೆ, ಮನೆ ಕೆಲಸವನ್ನು ನಿಭಾಯಿಸ್ತಾಳೆ. ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ಳದೆ ದೇವರ ಕಡೆ ಮನಸ್ಸನ್ನು ತಿರುಗಿಸಿ ನೆಮ್ಮದಿಯಾಗಿರಿ ಅಂತ ವೈದೇಹಮ್ಮ ಮಾತು ನಿಲ್ಲಿಸಿದ ತಕ್ಷಣ ಸುತ್ತಲಿನ ವಾತಾವರಣ ಮೌನ ಸಾಮ್ರಾಜ್ಯ ಆಗತ್ತೆ. ರಂಗಮ್ಮನವರ ಗೋಳಾಟನು ನಿಂತು ಹೋಗುತ್ತೆ. ಎಲ್ಲರೂ ಶಿಲಾ ಪ್ರತಿಮೆಗಳ ಹಾಗೆ ನಿಂತಿರ್ತಾರೆ. ಸ್ವಲ್ಪ ಹೊತ್ತಿನ ನಂತರ ರಂಗಮ್ಮ ಅಂತ ಯಾರೋ ಕೂಕ್ಕೊಂಡು ಒಳಗೆ ಬರ್ತಿರೋ ಸೂಚನೆ ದೊರೆಯುತ್ತೆ. ಆ ಧ್ವನಿಯನ್ನ ಮೀನಾಕ್ಷಿ ಗುರುತು ಹಿಡಿತಾಳೆ. ಅತ್ತೆ, ನಂಜುಂಡ ದೀಕ್ಷಿತರು ಬರ್ತಿದ್ದಾರೆ ಅಂತೇಳಿ ಹೇಳ್ತಾಳೆ. ಅಷ್ಟೊತ್ತಿಗಾಗಲೇ ದುಃಖದ ಬಿಸಿನೀರಲ್ಲಿ ಬಿದ್ದು ಒದ್ದಾಡ್ತಿದ್ದ ರಂಗಮ್ಮನಿಗೆ ತಲೆ ಮೇಲೆ ಕುದಿಯೋ ಎಣ್ಣೆಯನ್ನು ಸುರಿದ ಹಾಗೆ ಆಗುತ್ತೆ. ಅಯ್ಯೋ ಪಾಪಿ ಪಾಪಿ, ಅವನು ಯಾಕೆ ಇಲ್ಲಿ ಬಂದ ಅಂತ ಹೇಳ್ಬಿಟ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಸಿಡಿಮಿಡಿ ಅಂತ ರಂಗಮ್ಮ ಅಂತಾರೆ. ಅಷ್ಟೊತ್ತಿಗಾಗಲೇ ಹೊಸ್ತಿಲು ದಾಟಿ ಒಳಗಡೆ ಬಂದಿದ್ದ ದೀಕ್ಷಿತರು ಸೌಭಾಗ್ಯಮ್ಮನನ್ನ ಮತ್ತು ವೈದೇಹಮ್ಮನನ್ನ ನೋಡ್ತಾರೆ. ಬರ್ತೀನಿ ಬರ್ತೀನಿ, ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಇಟ್ಟ ಅಡಿಯನ್ನು ಹಾಗೇನೆ ಮತ್ತೆ ಹಿಂದಕ್ಕಿಟ್ಕೊಂಡು ಹೊರ ನಡೀತಾರೆ. ತೊಲಗು ಶನಿ, ನೀನು ತೊಲಗು, ನೀನೇನು ಬರಬೇಡ ಅಂತ ರಂಗಮ್ಮ ರೋಷದಿಂದ ಅರಚ್ಕೊಂತಾರೆ. ಆಗ ಸೌಭಾಗ್ಯಮ್ಮ, ಸುಮ್ಮನೆ ಆಯಾಸ ಮಾಡ್ಕೋಬೇಡಿ ರಂಗಮ್ಮ ಅವರೇ ಅಂತ ಹೇಳ್ಬಿಟ್ಟು ಅವರ ಭುಜವನ್ನು ಹಿಡಿದು ಎಬ್ಬಿಸಿ ಗೋಡೆ ಪಕ್ಕದಲ್ಲಿ ಕೂಡಿಸ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ನೀರು ತಂದು ಕೈ ತೊಳಸಿ ಎಲೆ ಹಾಕ್ತಾಳೆ. ವೈದೇಹಮ್ಮ ಇನಿ ಧ್ವನಿಯಲ್ಲಿ ನುಡಿತಿದ್ದಂತಹ ದೈವಿಕವಾದ ಮಾತುಕತೆಗಳನ್ನು ಕೇಳಿಕೊಂಡು ರಂಗಮ್ಮ ಊಟ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ವೈದೇಹಮ್ಮ ಹೇಳ್ತಾ ಇರ್ತಾರೆ, ನೋಡಿಮ್ಮ, ತಪ್ಪು ಮಾಡೋದು ಮಾನವರಿಗೆ ಸ್ವಭಾವ ಅದು. ಆದರೆ ಅದು ತಪ್ಪು ಅಂತ ತಿಳಿದ ಮೇಲೂ ಕೂಡ ಅದುವರೆಗೂ ಮಾಡಿದ ತಪ್ಪು ಕೃತ್ಯಗಳಿಗೆ ಪಶ್ಚಾತ್ತಾಪ ಪಡದೆ ಮುಂದೆ ಅದೇ ದಾರಿಲಿ ಮುಂದುವರಿತೀವಿ ಅನ್ನೋದು ದಡ್ಡರ ಲಕ್ಷಣ. ಅದ್ರ ಬದಲು ಪಶ್ಚಾತ್ತಾಪ ಪಡಿ, ಮುಂದೆ ಒಳ್ಳೆ ದಾರಿಯಲ್ಲಿ ನಡೀರಿ, ಅದು ನಿಮ್ಮ ಕರ್ತವ್ಯ ಅಂತ ಹೇಳ್ತಾಳೆ. ಆಕೆಯ ಈ ಮಾತುಗಳಿಗೆ ರಂಗಮ್ಮ ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸದೆ ಊಟ ಮಾಡ್ತಾ ಇರ್ತಾರೆ. ಅವರು ಒಂದು ಮಾತನ್ನು ಆಡದೆ ಉಳಿದ ಮೂರು ಜನವೂ ಆಡ್ತಿದ್ದ ಮಾತನ್ನ ಕೇಳಿಕೊಂಡು ಗೋಡೆಗೆ ಒರಗ್ಕೊಂಡು ಕೂತು ಬಿಟ್ಟಿರ್ತಾರೆ. ಮಾತಿನ ಮಧ್ಯೆ ಗುರುಗಳ ಕಾಯಿಲೆ ವಿಷಯ ಕೂಡ ಬರುತ್ತೆ. ಆಗ ವೈದೇಹಮ್ಮ ಹೇಳ್ತಾರೆ, ಅವ್ರಿಗಾಗದವ್ರು ಯಾರೋ ಮಸಲತ್ತು ಮಾಡಿದ್ದಾರೆ, ಊಟದಲ್ಲೋ ತಿಂಡಿಲ್ಲೋ ವಿಷ ಬೆರೆಸಿ ತಿನ್ಸಿರ್ಬೇಕು, ಇಲ್ಲಿದ್ರೆ ಗುರುಗಳಿಗೆ ಇಷ್ಟೊಂದು ನಿತ್ರಾಣ, ಇಷ್ಟೊಂದು ತೊಂದರೆ ಆಗ್ತಿರ್ಲಿಲ್ಲ ಅಂತೇಳಿ ಹೇಳ್ತಾರೆ. ಈ ಮಾತನ್ನ ಕೇಳ್ತಾ ರಂಗಮ್ಮನವರ ಮನಸ್ಸು ಅಳ್ಕಕ್ಕೆ ಶುರು ಆಗುತ್ತೆ. ಅವರ ಹೃದಯದಲ್ಲಿ ಅಪರಾಧದ ಭಾವನೆ ಹರಿದಾಡಕ್ಕೆ ಪ್ರಾರಂಭ ಆಗತ್ತೆ. ಯಾರೋ ಕಠಿಣವಾದ ಹೆಜ್ಜೆ ಇಡ್ತಾ ಅವ್ರ ಎದೆ ಮೇಲೆ ನಡೆದು ಹೋದ ಹಾಗೆ ಅವ್ರಿಗೆ ಭಾಸ ಆಗುತ್ತೆ. ಆಗ ಇದ್ದಕ್ಕಿದ್ದಾಗೆ ರಂಗಮ್ಮನ ಬಾಯಿಂದ ಮಾತು ಬರುತ್ತೆ, ಯಾರು ಅಲ್ಲಮ್ಮ, ನಾನೇ ಆ ಕೆಲಸ ಮಾಡಿದ್ದು ಅಂತ. ಬಿಟ್ಟ ಕಣ್ಣನ್ನು ಬಿಟ್ಟ ಹಾಗೆ ಮೂರು ಜನವು ಆಕೆಯನ್ನು ನೋಡ್ತಾರೆ. ಒಂದೆರಡು ಕ್ಷಣದ ನಂತರ ಸೌಭಾಗ್ಯಮ್ಮ ಹೇಳ್ತಾರೆ, ಏ ಛೇ, ಅದು ನಿಮ್ಮ ಕೆಲಸ ಇರಲಾರ್ದು ರಂಗಮ್ಮ ಅವರೇ, ನಿಮಗೂ ಗುರುಗಳಿಗೂ ಅಂಥ ದ್ವೇಷ ಏನಿದೆ ಅಂತ ಹೇಳಿದಾಗ, ಇಲ್ಲಮ್ಮ, ಅದು ನನ್ನ ಕೆಲಸನೇನೆ, ಈ ನಂಜುಂಡ ದೀಕ್ಷಿತ ಈಗ ಬಂದಿದ್ನಲ್ಲ, ಅವನ ಮಾತು ಕೇಳಿ ನಾನು ಹೀಗೆ ಮಾಡಿದೆ ಅಂತ ಹೇಳ್ಬಿಟ್ಟು ರಂಗಮ್ಮ ಅವರು ಹೇಳ್ತಾರೆ. ಮಾತನ್ನು ಮುಂದುವರಿಸ್ತಾರೆ. ನಂಜುಂಡ ದೀಕ್ಷಿತರು ತಮ್ಮ ಸೋದರಳಿನಿಗೆ ಮಠದ ಅಧಿಕಾರವನ್ನು ಕೊಡಿಸಿ ಅವನ ಪರವಾಗಿ ತಾವೇ ಕಾರ್ಬಾರು ಮಾಡಿ ಮಠದ ಆಸ್ತಿಯನ್ನು ದೋಚಬೇಕು ಅಂತ ನಿಶ್ಚಯ ಮಾಡಿಕೊಂಡಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ವಿಚಾರವನ್ನು ವಿವರಿಸಿ ಹೇಳ್ತಾರೆ. ಆಗ ವೈದೇಹಮ್ಮ ಹೇಳ್ತಾರೆ, ಅಲ್ಲಮ್ಮ, ಯಾರ್ದೋ ಉಪಕಾರಕ್ಕೆ ನೀವು ಪಾಪ ಕಟ್ಕೊಳ್ಳೋ ಹಾಗೆ ಮಾಡ್ಕೊಂಡ್ರಲ್ಲ, ಇದೆಂಥ ಅನ್ಯಾಯ ಮಾಡ್ಕೊಂಡ್ರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಸಂಜೆ 5 ಗಂಟೆ ಸಮೀಪಿಸ್ತಾ ಇರುತ್ತೆ. ಮಾತುಕತೆಯಲ್ಲಿ ಮಗ್ನರಾಗಿದ್ದರಿಂದ ಯಾರಿಗೂ ಹೊತ್ತು ಹೋಗಿದ್ದರ ಪರಿವೇನೆ ಗೊತ್ತಾಗೋದಿಲ್ಲ. ಅಷ್ಟೊತ್ತಿಗೆ ಸೀನನು ಬಂದು ಎಚ್ಚರಿಸ್ತಾನೆ. ಆಗ ಸೂರ್ಯ ಮುಳುಗ್ತಾ ಇದ್ದಾನೆ ಅನ್ನೋದು ಅವ್ರಿಗೆ ಅರಿವಾಗುತ್ತೆ. ಶಾಸ್ತ್ರಿಗಳು ಬರ ಹೇಳಿದ್ದಾರಮ್ಮ, ಬನ್ನಿ, ಡಾಕ್ಟರ್ ಬಂದಿದ್ದಾರೆ ಅಂತ ಸೌಭಾಗ್ಯಮ್ಮನವರ ಕಡೆಗೆ ನೋಡಿ ಸೀನು ಹೇಳ್ತಾನೆ. ತಕ್ಷಣ ವೈದೇಹಮ್ಮ ಮತ್ತು ಸೌಭಾಗ್ಯಮ್ಮ ಆತುರದಿಂದ ಹೊರಡಕ್ಕೆ ಸಿದ್ಧವಾಗ್ತಾರೆ. ಮೀನಾಕ್ಷಿ ಮತ್ತು ಸೀನು ಕೂಡ ಅವರನ್ನ ಹಿಂಬಾಲಿಸ್ತಾರೆ. ಮಠದ ಕಟ್ಟಡ ಇನ್ನೂ ಸ್ವಲ್ಪ ದೂರ ಇರಬೇಕಾದ್ರೆ ಅದರ ಮುಂದ್ಗಡೆ ಒಂದು ಹಳದಿ ಬಣ್ಣದ ಟ್ಯಾಕ್ಸಿ ನಿಂತಿರೋದು ಅವ್ರಿಗೆ ಕಾಣಿಸುತ್ತೆ. ಎಲ್ಲರೂ ಧಾವಿಸ್ತಾ ಮಠ ಸೇರೋಷ್ಟರಲ್ಲಿ ಅಲ್ಲಿ ಡಾಕ್ಟರ್ ಚಂದ್ರಶೇಖರ್ ಬಂದಿರ್ತಾರೆ. ಅವರು ಶ್ರೀ ಶ್ರೀಗಳವರನ್ನ ಪರೀಕ್ಷೆ ಮಾಡ್ತಾರೆ, ಒಂದು ಇಂಜೆಕ್ಷನ್ ಕೂಡ ಚುಚ್ತಾರೆ. ಅಂತೂ ವಿಷವನ್ನು ಹೊರಗೆ ಸೆಳೆಯೋದು ಸಾಧ್ಯ ಇದೆ ತಾನೇ ಅಂತ ಹೇಳ್ಬಿಟ್ಟು ಡಾಕ್ಟರ್ ಜೊತೆಯಲ್ಲಿ ಬಂದಿದ್ದ ಸುದರ್ಶನಂ ಕೇಳ್ತಾರೆ. ನನಗೇನೋ ಭರವಸೆ ಇದೆ, ಆದರೆ ಸ್ವಾಮಿಗಳು ಇಲ್ಲಿರೋಕ್ಕಿಂತ ನಮ್ಮ ನರ್ಸಿಂಗ್ ಹೋಮಲ್ಲಿ ಇದ್ದರೆ ಒಳ್ಳೆಯದು. ಅವಕಾಶ ದೊರೆತಾಗೆಲ್ಲ ನಾನು ಅವರನ್ನು ಗಮನಿಸ್ತಾ ಇರಬಹುದು. ಹೆಚ್ಚು ಕಡಿಮೆ ಆಗದೆ ಇರೋ ಹಾಗೆ ಚಿಕಿತ್ಸೆ ಕೈಕೊಳ್ಳೋಕ್ಕೂ ಕೂಡ ಅದು ಅನುಕೂಲ ಆಗುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ಹೌದು, ಹಾಗೆ ಮಾಡೋದು ಒಳ್ಳೇದು ಅಂತ ನನಗೂ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕೃಷ್ಣಮೂರ್ತಿಯವರು ಹೇಳ್ತಾರೆ. ಅದಕ್ಕೇನು ಹಾಗೆ ಮಾಡೋಣ ಅಂತೂ ಸ್ವಾಮಿಗಳು ಮೊದಲಿನ ಹಾಗೆ ಗುಣಮುಖರಾಗಿ ಮೊದಲಿನ ಹಾಗೆ ನಿರಾತಂಕವಾಗಿ ಓಡಾಡ್ಕೊಂಡಿದ್ರೆ ಸಾಕು ಅಂತ ಶಾಸ್ತ್ರಿಗಳು ಸಮ್ಮತಿ ಸೂಚಿಸ್ತಾರೆ. ತಾವು ಬಂದ ಟ್ಯಾಕ್ಸಿನಲ್ಲೇ ಗುರುಗಳನ್ನು ಕರ್ಕೊಂಡು ಹೋಗೋದು ಒಳ್ಳೆಯದು ಅಂತ ಹೇಳ್ಬಿಟ್ಟು ಡಾಕ್ಟರ್ ಚಂದ್ರಶೇಖರ್ ಸೂಚಿಸ್ತಾರೆ. ಶಾಸ್ತ್ರಿಗಳು ಶೀನುವಿನ ಮುಖಾಂತರ ಹೇಳಿ ಕಳಿಸಿ ನಂಜುಂಡ ದೀಕ್ಷಿತರು ಅವರನ್ನು ಕರೆಸಿ ಅವರಿಂದ ಮಠದ ಆಯವ್ಯಯದ ಪಟ್ಟಿಯನ್ನು ಪಡೀತಾರೆ. ಅನಂತರ ಮಠದ ಜವಾಬ್ದಾರಿಯನ್ನೆಲ್ಲ ಶಾನುಭೋಗ ಕೃಷ್ಣಮೂರ್ತಿ ಅವರಿಗೆ ವಹಿಸ್ತಾರೆ. ತಾವು ಗುರುಗಳ ಜೊತೆ ಹಿಂತಿರುಗಿ ಬರೋವರೆಗೂ ಮಠದ ಕಾರ್ಯಕಲಾಪಗಳನ್ನು ಯಾವ ಲೋಪನೂ ಬಾರದೇ ಇರೋ ಹಾಗೆ ಎಚ್ಚರಿಕೆಯಿಂದ ನಡೆಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಬೀಗದ ಕೈ ಗೊಂಚಲನ್ನು ಕೊಡ್ತಾರೆ. ಶ್ರೀಗಳವರನ್ನ ಕಾರ್ನಲ್ಲಿ ಕೂಡಿಸ್ತಾರೆ. ಅವರ ಪಕ್ಕದಲ್ಲಿ ಶಾಸ್ತ್ರಿಗಳು, ಅನಂತರ ಸೌಭಾಗ್ಯಮ್ಮ ಮತ್ತು ವೈದೇಹಮ್ಮ ಕೂತ್ಕೊಂತಾರೆ. ಡ್ರೈವರ್ ಪಕ್ಕದಲ್ಲಿ ಸುದರ್ಶನಂ ಮತ್ತು ಡಾಕ್ಟ್ರು ಕೂತ ನಂತರ ಟ್ಯಾಕ್ಸಿ ಹೊರಡುತ್ತೆ ಬೆಂಗಳೂರಿನ ಕಡೆಗೆ. ಸುಮಾರು 1 ಗಂಟೆ ಪ್ರಯಾಣ ಆಗುತ್ತೆ. ಆನಂತರ ಟ್ಯಾಕ್ಸಿ ಚಂದ್ರಶೇಖರ್ ಅವರ ನರ್ಸಿಂಗ್ ಹೋಮ್ ಮುಂದ್ಗಡೆ ನಿಂತ್ಕೊಳ್ಳುತ್ತೆ. ಮೆಲ್ಲಗೆ ಶ್ರೀಗಳವರನ್ನು ಇಳಿಸ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತಾರೆ. ಡಾಕ್ಟರ್ ತೋರಿಸಿದ ಒಂದು ಪ್ರತ್ಯೇಕವಾದ ಕೋಣೆಯಲ್ಲಿ ಇದ್ದ ಮಂಚದ ಮೇಲೆ ಅವರನ್ನು ಮಲಗಿಸ್ತಾರೆ. ಇನ್ನು ನೀವು ಮನೆಗೆ ಹೊರಡಿ, ಮುಂದಿನ ಕೆಲಸವನ್ನು ನಾನು ಗಮನಿಸ್ಕೊತೀನಿ, ನಾಳೆ ಬಿಡುವಾದಾಗ ನೀವು ಸ್ವಾಮಿಗಳ ಆರೋಗ್ಯ ಪರಿಸ್ಥಿತಿಯನ್ನು ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಚಂದ್ರಶೇಖರ್ ಹೇಳ್ತಾರೆ. ಆಗಲಿ, ನೀವು ಹೇಳಿದ ಹಾಗೇನೆ ಆಗಲಿ, ಗುರುಗಳ ಆರೋಗ್ಯ ಈಗ ನಿಮ್ಮ ಕೈಯಲ್ಲಿದೆ, ನಾವೆಲ್ಲರೂ ನಿಮ್ಮನ್ನು ನಂಬಿದ್ದೀವಿ ಅಂತ ಸಭಾಪತಿಗಳು ಹೇಳ್ತಾರೆ. ನೀವಿನ್ನೂ ಆ ವಿಷಯ ಯೋಚನೆ ಮಾಡಬೇಕಾಗಿದ್ದೇ ಇಲ್ಲ, ನಿಶ್ಚಿಂತರಾಗಿರಿ ಅಂತ ಹೇಳಿಬಿಟ್ಟು ಡಾಕ್ಟರ್ ಭರವಸೆ ಧ್ವನಿಯಲ್ಲಿ ಹೇಳಿದಾಗ ಶಾಸ್ತ್ರಿಗಳಿಗೆ ಸಮಾಧಾನ ಆಗತ್ತೆ. ಮರುದಿನ ಬಂದು ನಿಮ್ಮನ್ನು ನೋಡ್ತೀವಿ ಅಂತ ಹೇಳ್ಬಿಟ್ಟು ಶ್ರೀಗಳವರಿಗೆ ಹೇಳಿ ತಮ್ಮ ಪರಿವಾರದ ಜೊತೆಗೆ ಮನೆ ಕಡೆಗೆ ಅದೇ ಟ್ಯಾಕ್ಸಿಲಿ ಹೊರಡ್ತಾರೆ. ಸುದರ್ಶನ ಅಯ್ಯಂಗಾರ್ ಟ್ಯಾಕ್ಸಿ ತಮ್ಮನೆ ಹತ್ರ ಬಂದಾಗ ನಿಲ್ಲಿಸಿ ಪತ್ನಿ ಜೊತೆ ಕೆಳಗಿಳಿತಾರೆ. ಬೆಳಗ್ಗೆ ಬರ್ತೀನಿ ಸುದರ್ಶನ, ಇಬ್ಬರು ಜೊತೆ ನರ್ಸಿಂಗ್ ಹೋಮ್ಗೆ ಹೋಗೋಣ ಅಂತ ಹೇಳ್ತಾರೆ. ಟ್ಯಾಕ್ಸಿ ಮುಂದೆ ಹೊರಡುತ್ತೆ. ಕೆಲವಾರು ನಿಮಿಷದಲ್ಲಿ ಶಾಸ್ತ್ರಿಗಳ ಮನೆ ಮುಂದೆ ನಿಂತ್ಕೊಳ್ಳುತ್ತೆ. ಆವರಣದೊಳಗಡೆ ಕೈಸಾಲಿನಲ್ಲಿ ಕೂತಿದ್ದ ಕಮಲಮ್ಮನವ್ರ ಜೊತೆಗೆ ಮಾತಾಡ್ತಾ ಇದ್ದ ಮುನಿತಾಯಪ್ಪ ಟ್ಯಾಕ್ಸಿಯ ದೀಪದ ಬೆಳಕನ್ನು ಗಮನಿಸಿ ಹೊರಗೆ ಬರ್ತಾನೆ. ಅಷ್ಟರಲ್ಲಿ ಶಾಸ್ತ್ರಿಗಳು ಮತ್ತು ಸೌಭಾಗ್ಯಮ್ಮ ಕೆಳಗಿಳಿತಾರೆ. ಅವರ ಹಾಸಿಗೆ ಮತ್ತು ಕೈಚೀಲವನ್ನು ತಗೊಂಡು ಮುನಿತಾಯಪ್ಪ ಒಳಗೆ ನಡೀತಾನೆ. ಟ್ಯಾಕ್ಸಿ ಅವನಿಗೆ ಹಣ ಕೊಟ್ಟು ಶಾಸ್ತ್ರಿಗಳು ಪತ್ನಿ ಜೊತೆಗೆ ಒಳಗೆ ಬರ್ತಾರೆ. ಇಷ್ಟು ಹೊತ್ತು ನಿಮ್ಮ ಮಾತೆ ಆಡ್ತಾ ಇದ್ವಿ ನೋಡು ಅಂತ ಕಮಲಮ್ಮ ಮಗ ಸೊಸೆಯನ್ನ ಮುಗುಳ್ನಗ್ತಾ ಸ್ವಾಗತಿಸ್ತಾರೆ. ಊಟಕ್ಕೆ ಕೂತಾಗ ಸೌಭಾಗ್ಯಮ್ಮ ಮತ್ತಿಗೆ ಹಳ್ಳಿಯ ಸಮಾಚಾರವನ್ನೆಲ್ಲ ತಮ್ಮ ಅತ್ತೆಗೆ ವರದಿ ಮಾಡ್ತಾರೆ. ಅಂತೂ ದೇವರ ದಯದಿಂದ ನಮ್ಮ ಗುರುಗಳು ಬದುಕೊಂಡ್ರಲ್ಲ ಅಂತ ನೆಮ್ಮದಿಯ ನಿಟ್ಟುಸಿರನ್ನ ಕಮಲಮ್ಮ ಬಿಡ್ತಾರೆ. ಮರುದಿನ ಮುನಿತಾಯಪ್ಪ ಮತ್ತಿಗೆ ಹಳ್ಳಿಗೆ ಹಿಂತಿರುಗ್ತಾನೆ. ಅಂದಿನಿಂದ ಶಾಸ್ತ್ರಿಗಳು ತಮ್ಮ ನಿತ್ಯ ಕರ್ಮಗಳನ್ನು ಮತ್ತು ಗಣಪತಿ ಪೂಜೆಯನ್ನು ಮುಗಿಸಿದ ತಕ್ಷಣ ನರ್ಸಿಂಗ್ ಹೋಮ್ಗೆ ಹೋಗ್ತಾ ಇದ್ರು. ಶ್ರೀಗಳವರ ಹತ್ರ ಕೂತ್ಕೊಂಡು ಅವ್ರಿಗೆ ಸ್ವಲ್ಪನೂ ಬೇಸರ ಆಗದ ಹಾಗೆ ಮಾತಾಡಿಕೊಂಡು ಇಡೀ ದಿನವನ್ನ ಅಲ್ಲಿ ಕಳೀತಾ ಇದ್ರು. ಊಟ ತಿಂಡಿ ಸಮಯವನ್ನು ಬಿಟ್ಟು ಸುದರ್ಶನಂ ಕೂಡ ತಮ್ಮ ಬಿಡುವಿನ ಸಮಯದಲ್ಲಿ ನರ್ಸಿಂಗ್ ಹೋಮಲ್ಲೇ ಕಾಲ ಕಳೀತಾ ಇದ್ರು. ಚಂದ್ರಶೇಖರ್ ಅವರು ಆತ್ಮೀಯವಾದ ಆಸಕ್ತಿ ವಹಿಸಿ ಮಾಡಿದ ಚಿಕಿತ್ಸೆಯಿಂದ 2 ವಾರದಲ್ಲಿ ಶ್ರೀಗಳವರಿಗೆ ಸಂಪೂರ್ಣ ಗುಣ ಆಗುತ್ತೆ. ನೀವೆಲ್ಲ ಸೇರಿ ನನಗೆ ಪುನರ್ಜನ್ಮ ಕೊಟ್ರಿ ಅಂತ ಗುರುಗಳು ಕೃತಜ್ಞತೆಯಿಂದ ನುಡಿದಾಗ ಆಕಾಶದಿಂದ ದೇವತೆಗಳು ಹೂಮಳೆಗಳಿಗೆ ಎರೆದ್ರೇನೋ ಅನ್ನೋ ಹಾಗೆ ಸಂತೋಷ ಆಗುತ್ತೆ ಶಾಸ್ತ್ರಿಗಳಿಗೆ. ಆನಂತರ ಡಾಕ್ಟ್ರು ಒಪ್ಪಿಗೆ ಪಡ್ಕೊಂಡು ಒಂದು ದಿನ ಶ್ರೀಗಳವರನ್ನು ಮತ್ತಿಗೆ ಹಳ್ಳಿಗೆ ಶಾಸ್ತ್ರಿಗಳು ಕರ್ಕೊಂಡು ಹೋಗ್ತಾರೆ. ಊರಿನ ಎಲ್ಲ ದೇವಸ್ಥಾನಗಳಲ್ಲೂ ಕ್ಷೀರಾಭಿಷೇಕ, ಶಾಂತಿ ಪೂಜೆ, ಉತ್ಸವ ಇತ್ಯಾದಿಗಳನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಊರಿನವ್ರಿಗೆಲ್ಲ ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ. ಆ ನಂತರ ಮಠದ ಮೇಲ್ವಿಚಾರಣೆಯನ್ನು ಕೆಲವು ಕಾಲ ಕೃಷ್ಣಮೂರ್ತಿಯವರೇ ನೋಡ್ಕೋಬೇಕು ಅಂತ ವ್ಯವಸ್ಥೆಯನ್ನು ಮಾಡಿ ಮತ್ತಿಗೆ ಹಳ್ಳಿಯಿಂದ ಹಿಂತಿರುಗ್ತಾರೆ. ಶಾಸ್ತ್ರಿಗಳು ಬೆಂಗಳೂರಿಗೆ ಹಿಂತಿರುಗಿದ ಹಿಂದಿನ ದಿನ ನಾರಾಯಣ ರೆಡ್ಡಿ ಮತ್ತು ಅಹೋಬಲರಾಯರು ಅವರನ್ನು ಕಾಣಕ್ಕೆ ಬಂದಿದ್ರು ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳ್ತಾರೆ. ಏನು ಸಮಾಚಾರ, ಅವ್ರು ನನ್ನನ್ನು ತುಂಬ ಅವಸರವಾಗಿ ನೋಡಬೇಕಾಗಿತ್ತಂತ ಅಂತ ಶಾಸ್ತ್ರಿಗಳು ಕೇಳಿದಾಗ, ಅಯ್ಯೋ ಅದೇನೋ ನನಗೆ ಗೊತ್ತಿಲ್ಲ, ಆದರೆ ಅವ್ರು ಬಂದ ರೀತಿ ನೋಡಿದ್ರೆ ಏನೋ ಅವಸರದ ಕೆಲಸ ಇರಬಹುದು ಅನ್ನಿಸ್ತು ಅಂತ ಹೇಳ್ತಾಳಾಕೆ. ಅವ್ರ ಜೊತೆ ಸುದರ್ಶನ ಬಂದಿರಲಿಲ್ವೇ ಅಂದಾಗ, ಇಲ್ಲ, ಅವ್ರು ಈ ಕಡೆ ಬಂದು 2 ದಿನ ಆಯಿತು ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಅವನಿಗೆಲ್ಲೋ ಆಫೀಸಲ್ಲಿ ಹೆಚ್ಚು ಕೆಲಸ ಬಿದ್ದಿರಬೇಕು, ಅದಕ್ಕೆ ಈ ಕಡೆ ಬಂದಿಲ್ಲ ಅಂದ್ಕೊಂಡು ಶಾಸ್ತ್ರಿಗಳು ಸುಮ್ಮನಾಗ್ತಾರೆ. ಅವರು ಬೆಂಗಳೂರಿಗೆ ಬಂದಿದ್ರು ಕೂಡ ಅವ್ರ ಮನಸ್ಸು ಇನ್ನು ಮತ್ತಿಗೆ ಹಳ್ಳಿಯಲ್ಲೇ ಇರುತ್ತೆ. ಅಲ್ಲಿನ ಮಠದ ಮೇಲ್ಮೈ ಬಗ್ಗೆನೇ ಅವ್ರಿಗೆ ತುಂಬ ಚಿಂತೆ ಆಗಿರುತ್ತೆ. ಇತರರು ಎಷ್ಟೇ ನಂಬಿಕಸ್ಥರಾದರೂ ಕೂಡ, ಎಷ್ಟೇ ಶ್ರದ್ಧಾಶಕ್ತಿಗಳನ್ನು ವಹಿಸಿದ್ರು ಕೂಡ ತಮ್ಮ ಕೆಲಸವನ್ನು ತಾವು ಮಾಡೋ ಅಷ್ಟು ಮಮತೆ, ತಮ್ಮದು ಅನ್ನೋ ಆತ್ಮೀಯತೆ ಇತರರಲ್ಲಿ ಉಂಟಾಗೋದು ಸುಲಭ ಅಲ್ಲ ಅಂತ ಶಾಸ್ತ್ರಿಗಳು ತರ್ಕಬದ್ಧವಾಗಿ ಯೋಚನೆ ಮಾಡಿರ್ತಾರೆ. ಹಿಂದೆ ನಂಜುಂಡ ದೀಕ್ಷಿತರಿಗೆ ಆಡಳಿತವನ್ನು ವಹಿಸಿದ ಪರಿಣಾಮವಾಗಿ ಮಠಕ್ಕೆ ಅವನತಿಯಾಯಿತು. ಗುರುಗಳು ಕೂಡ ಮರಣೋನ್ಮುಖರಾಗಬೇಕಾಗಿ ಬಂತು. ಆದರೆ ಸಕಾಲದಲ್ಲಿ ಎಚ್ಚರಿಕೆ ವಹಿಸಿದ್ರಿಂದ ದುರಂತಗಳಿಂದ ಪಾರೋಗೋದು ಕೂಡ ಸಾಧ್ಯ ಆಯಿತು. ಈಗ ಮತ್ತೆ ಮಠದ ಸ್ಥಿತಿಗತಿಗಳನ್ನು ಒಂದು ತಹಬಂದಿಗೆ ತಂದು ಅದರ ಮೇಲ್ವಿಚಾರಣೆಯನ್ನು ಕೃಷ್ಣಮೂರ್ತಿಗೆ ವಹಿಸಿದ ಆಗಿದೆ. ಆದರೆ ಅವನು ದೀಕ್ಷಿತರ ಹಾಗೆ ವರ್ತಿಸಿದ್ರೆ ಗತಿ ಏನು?
ಈ ಥರ ಪರಿಪರಿಯಾಗಿ ಆಲೋಚನೆ ಮಾಡಿದ ಶಾಸ್ತ್ರಿಗಳು ಪರಿಹಾರವೇ ಕಾಣದೆ ತೊಳಲಾಡ್ತಿರ್ತಾರೆ. ಕೊನೆಗೊಂದ್ಸಲ ತಾವೇ ಯಾಕೆ ಬೆಂಗಳೂರು ಬಿಟ್ಟು ಮತ್ತಿಗೆ ಹಳ್ಳಿಲಿ ನೆಲೆಸಬಾರ್ದು ಅನ್ನೋ ವಿಚಾರವನ್ನು ಹೊಳೆಯುತ್ತವ್ರಿಗೆ. ಆಗ ಅವರು ಸ್ವಲ್ಪ ಸಮಾಧಾನ ಆಗತ್ತೆ. ಸಂಜೆ ತಿರುಗಾಡಕ್ಕೆ ಹೊರಡಕ್ಕೆ ಮುಂಚೆ ಕಾಫಿ ಕುಡಿತಾ ತಮ್ಮ ಯೋಜನೆಯನ್ನು ಪತ್ನಿ ಮುಂದಿಡ್ತಾರೆ. ಅಲ್ಲ, ನಾವು ಬೆಂಗಳೂರಲ್ಲಿ ಇದ್ಕೊಂಡು ಏನು ಮಾಡಬೇಕು, ಮತ್ತಿಗೆ ಹಳ್ಳಿಗೆ ಹೋಗೋಣವೇ ಅಂದಾಗ ಸೌಭಾಗ್ಯಮ್ಮ ಮರುಕ್ಷಣವೇ ಮಗನ ನೆನಪಾಗತ್ತೆ. ಆದರೆ ಮುಂದೆ ಗಣು ಓದಿಗೆ ತೊಂದರೆ ಆಗಲ್ವೇ ಅಂತ ಆಕೆ ಕೇಳಿದಾಗ, ಮುಂದೆ ಅಂದರೆ ಹೈಸ್ಕೂಲ್ ಓದಿಗೆ ತಾನೆ, ಅದಕ್ಕಿನ್ನೂ 5-6 ವರ್ಷದ ಸಮಯ ಇದೆ, ಅಷ್ಟರಲ್ಲಿ ಏನಾದರೂ ಏರ್ಪಾಟು ಮಾಡೋಣ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅವ್ರ ಮಾತು ಸೌಭಾಗ್ಯಮ್ಮನಿಗೂ ಒಪ್ಪಿಗೆ ಆಗುತ್ತೆ. ಕೊನೆ ಕಾಲದಲ್ಲಾದರೂ ದೇವರ ಸೇವೆ ಮತ್ತು ಗುರು ಸೇವೆ ಮಾಡಿಕೊಂಡು ನೆಮ್ಮದಿಯಾಗಿರಬಹುದು ಅಂತ ಕಮಲಮ್ಮ ಮಗನ ಯೋಜನೆಗೆ ಬೆಂಬಲ ಕೊಡ್ತಾರೆ. ಅವ್ರ ಮಾತುಕತೆ ಸಾಗ್ತಾ ಇದ್ದ ಹಾಗೇನೆ ಮನೆ ಮುಂದೆ ಒಂದು ಕಾರ್ ಬಂದು ನಿಂತ್ಕೊಳ್ಳುತ್ತೆ. ಶಾಸ್ತ್ರಿಗಳು ಆ ಕಡೆ ನೋಡೋ ಅಷ್ಟರಲ್ಲಿ ನಾರಾಯಣ ರೆಡ್ಡಿ, ಅಹೋಬಲರಾಯರು, ಅವ್ರ ಹಿಂದೆ ಸುದರ್ಶನಂ ಎಲ್ಲರೂ ಒಳಗೆ ಬರೋದು ಕಾಣುತ್ತೆ. ಇವ್ರಿಗೂ ಕೂಡ ಸಂತೋಷ ಆಗತ್ತೆ. ಅಂಗಳದಲ್ಲಿ ಎಲ್ಲರನ್ನೂ ಕೂಡಿಸ್ಕೊತಾರೆ. ಸಾಹುಕಾರರು ತುಂಬ ಅಪರೂಪವಾಗಿ ದಯಮಾಡಿಸಿದ್ದಾರೆ, ಏನು ವಿಶೇಷ ಅಂತ ಕೇಳಿದಾಗ, ನಾವು 4 ಜನ ಒಟ್ಟಿಗೆ ಇದ್ದೀವಿ ಅಂದಮೇಲೆ ವಿಶೇಷನೇ ಅಲ್ವೇನಯ್ಯ ಅಂತ ಸುದರ್ಶನಂ ನಗ್ತಾರೆ. ರೆಡ್ಡಿಯವರು ಏನೋ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ ಶಾಸ್ತ್ರಿಗಳೇ ಅಂತ ಅಹೋಬಲರಾಯರು ಹೇಳ್ತಾರೆ. ಶಾಸ್ತ್ರಿಗಳು ನಾರಾಯಣ ರೆಡ್ಡಿಯವ್ರ ಕಡೆಗೆ ನೋಡ್ತಾರೆ. ಅಪ್ಪಣೆ ಆಗಲಿ, ನಿಮ್ಮ ಉದ್ದೇಶ ಸಾಧನೆಗೆ ನಾವು ಒಂದು ಕೈ ಕೊಡ್ತೀವಿ ಅಂತಾರೆ. ಅಯ್ಯೋ, ನೀವು ಕೈ ಕೊಟ್ಟರೆ ನಾವು ಈ ಜನ್ಮದಲ್ಲಿ ಸುಧಾರಿಸ್ಕೊಳ್ಳೋ ಹಾಗೆ ಇಲ್ಲ ಅಂತ ನಾರಾಯಣ ರೆಡ್ಡಿ ನಗ್ತಾರೆ. ಅಷ್ಟರಲ್ಲಿ ಸೌಭಾಗ್ಯಮ್ಮ ಶಾಸ್ತ್ರಿಗಳ ಗೆಳೆಯರೆಲ್ಲರಿಗೂ ಕೂಡ ಕಾಫಿ ತಂದು ಕೊಡ್ತಾರೆ. ನೀವು ನಾಗಾಪುರದ ಜನರಿಗೆ ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ನಿಮಗೇನಾದರೂ ಮಾಡಬೇಕು ಅಂತ ನಾರಾಯಣ ರೆಡ್ಡಿಯವರು ಬಹಳ ದಿನದಿಂದ ಹೊಂಚು ಹಾಕ್ತಿದ್ರು ಶಾಸ್ತ್ರಿಗಳೇ ಅಂತ ಹೇಳ್ಬಿಟ್ಟು ಅಹೋಬಲರಾಯರು ತಾವು ಬಂದ ಉದ್ದೇಶದ ಕಡೆ ಮಾತನ್ನು ಹೊರಳಿಸ್ತಾರೆ. ಸರಿಯಾದ ಹಂಚಿಕೆಯನ್ನು ಸಿದ್ಧ ಮಾಡಿಕೊಂಡು ಅವ್ರು ಇಲ್ಲಿಗೆ ಬಂದಿದ್ದಾರೆ ಸಭಾಪತಿ ಅಂತ ಸುದರ್ಶನಂ ಕೂಡ ನಗುತ್ತಾರೆ. ಮಿತ್ರರ ಈ ಮಾತುಗಳು ತಮಗೇನೂ ಅರ್ಥ ಆಗಲಿಲ್ಲ ಅನ್ನೋ ಹಾಗೆ ಶಾಸ್ತ್ರಿಗಳು ಕೆಲವು ಕ್ಷಣ ಅವರನ್ನೇ ನೋಡ್ತಾರೆ. ಆಗ ಅಹೋಬಲರಾಯರು ಹೇಳ್ತಾರೆ, ರೆಡ್ಡಿಯವರು ಯುರೋಪ್ ಪ್ರವಾಸಕ್ಕೆ ಹೋಗಬೇಕು ಅಂತ ನಿಶ್ಚಯ ಮಾಡಿದ್ದಾರೆ, ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತಾರಂತೆ, ಅದು ಅವರ ಆಸೆ, ಅದಕ್ಕೆ ಬೇಕಾದ ಸಿದ್ಧತೆಗಳೆಲ್ಲ ಮಾಡ್ಕೊಂಡಿದ್ದಾರೆ, ಹೊರಡೋ ದಿನ ಕೂಡ ನಿಷ್ಕರ್ಷ ಆಗಿದೆ ಅಂತ ಹೇಳಿದಾಗ ಈ ಮಾತನ್ನು ಕೇಳಿ ಶಾಸ್ತ್ರಿಗಳು ತಬ್ಬಿಬ್ಬಾಗ್ತಾರೆ. ಮಿತ್ರರು ಬಹುಶಃ ವಿನೋದಕ್ಕೋಸ್ಕರ ಈಗ ಹೇಳ್ತಾ ಇರ್ಬೋದಾ ಅನ್ಕೊಳ್ಳೋಷ್ಟರಲ್ಲಿ ರೆಡ್ಡಿಯವರು ತಮ್ಮ ಕಿಸೆಯಿಂದ ರಹದಾರಿ ಪತ್ರ ಅಂದರೆ ಪಾಸ್ಪೋರ್ಟನ್ನು ತೆಗೆದು ಅವ್ರು ಮುಂದಿಡ್ತಾರೆ. ಇದೇನು, ನಾನು ಯುರೋಪ್ ಪ್ರವಾಸ ಮಾಡೋದಾ ಅಂತ ಶಾಸ್ತ್ರಿಗಳು ಆಶ್ಚರ್ಯದಿಂದ ಕೇಳ್ತಾರೆ. ಹೌದು, ಅದಕ್ಕೆ ಯಾಕೆ ಗಾಬರಿ ಪಡ್ತಾ ಇದೀಯಾ ಅಂತ ಸುದರ್ಶನಂ ಹೇಳಿದಾಗ, ಗಾಬರಿ ಅಲ್ಲ ಸುದರ್ಶನ, ಯುರೋಪ್ ಪ್ರವಾಸ ಅಂದರೆ ಸುಮ್ಮನೆ ಆಗುತ್ತೇನೋ, ಸಾವಿರಾರು ರೂಪಾಯಿಗಳ ಮಾತದು ಅಂತ ಹೇಳಿದಾಗ, ನಾರಾಯಣ ರೆಡ್ಡಿ ಹೇಳ್ತಾರೆ, ಸ್ವಾಮಿ ಖರ್ಚಿನ ವಿಷಯ ನನಗೆ ಸೇರಿದ್ದು ಅಂತ. ಅಲ್ಲಯ್ಯ, ಕೆಲಸ ಇಲ್ಲದೆ ವೃಥ ನಿಮ್ಮ ಜೊತೆ ನಾನು ಬರೋದೆ ಅಂತ ಶಾಸ್ತ್ರಿಗಳು ಹೇಳಿದಾಗ, ನನಗೆ ತಾನೇ ಏನು ಕೆಲಸ ಇದೆ ಸ್ವಾಮಿ ಯುರೋಪಲ್ಲಿ, ಆ ದೇಶಗಳ ಜನ, ಅವರ ಜೀವನ, ಅವರ ಪ್ರಗತಿ, ಪ್ರಕೃತಿ ಸೌಂದರ್ಯ ನೋಡ್ಕೊಂಡು ಬರೋಣ ಅಂತ ಈ ಪ್ರವಾಸ ಅಷ್ಟೇ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳ ಪ್ರಶ್ನೆಗೆ ರೆಡ್ಡಿಯವರು ಸಾವಧಾನದಿಂದ ಉತ್ತರ ಕೊಡ್ತಾರೆ. ಅಲ್ಲಯ್ಯ, ಅನಾಯಾಸವಾಗಿ ಪ್ರಪಂಚ ಪರ್ಯಟನೆ ಮಾಡೋ ಭಾಗ್ಯ ಸಿಕ್ಕಿದೆ, ರೆಡ್ಡಿಗಳ ಮನಸ್ಸನ್ನು ನೋಯಿಸದೆ ಅವ್ರ ಜೊತೆಗೆ ಹೋಗ್ಬಾ ಅಂತ ಸುದರ್ಶನಂ ಹೇಳ್ತಾರೆ. ಹೌದು ಅಂತ ಹೇಳ್ಬಿಟ್ಟು ಅಹೋಬಲರಾಯರು ಕೂಡ ಹೇಳ್ತಾರೆ. ನೀವು ಯಾವ ವಿಷಯಕ್ಕೂ ಯೋಚನೆ ಮಾಡಬೇಕಾಗಿಲ್ಲ ಸ್ವಾಮಿ, ನಿಮಗೆ ಏನು ತೊಂದರೆ ಆಗದೆ ಇರೋ ಹಾಗೆ ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ನಿಮ್ಮನ್ನು ವಾಪಸ್ ಕರ್ಕೊಂಡ್ಬರ್ತೀನಿ ಅಂತ ನಾರಾಯಣ ರೆಡ್ಡಿ ಭರವಸೆಯ ಧ್ವನಿಯಲ್ಲಿ ಹೇಳ್ತಾರೆ. ಮಿತ್ರರ ಒತ್ತಾಯದ ಬೋಧನೆ ಶಾಸ್ತ್ರಿಗಳ ಮನಸ್ಸಿಗೆ ಚೆನ್ನಾಗಿ ನಾಟುತ್ತೆ. ವಿಧಿ ಇಲ್ಲದೆ ಜೊತೆಗೆ ಸಂತೋಷದಿಂದ ಅವರು ಯುರೋಪ್ ಪ್ರವಾಸಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚಿಸ್ತಾರೆ. ರೆಡ್ಡಿಯವರು ಸಂತೋಷದಿಂದ ತಮ್ಮ ಮಿತ್ರರ ಜೊತೆಗೆ ಕಾರು ಹತ್ತಾರೆ. ಆಮೇಲೆ ಸೌಭಾಗ್ಯಮ್ಮ ಕುಚೋದ್ಯದ ದನಿಯಲ್ಲಿ ಗಂಡನನ್ನು ಕೇಳ್ತಾಳೆ, ಅಲ್ಲ ರೀ, ಮತ್ತಿಗೆ ಹಳ್ಳಿಗೆ ಹೋಗಿರ್ತೀನಿ ಅಂದವರು ಇಂಗ್ಲೆಂಡು ಅಮೇರಿಕಾ ಅಂತ ಹೊರಟು ಬಿಟ್ರಲ್ಲ ಅಂತ ಹೇಳಿದಾಗ ಏನು ಹೇಳಬೇಕು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳಿಗೆ ಗೊತ್ತಾಗೋದಿಲ್ಲ. ಏನು ಮಾಡೋದು ಸೌಭಾಗ್ಯ, ನಾವು ಒಂದು ಎಣಿಸಿದ್ರೆ ದೈವ ಒಂದು ಎಣಿಸುತ್ತೆ ಅಂತಾರಲ್ಲ, ಹಾಗೆ ಆಗ್ತಾ ಇದೆ ನೋಡು ಅಂತ ನಗ್ತಾರೆ. ಅಲ್ಲ, ಯುರೋಪ್ ಪ್ರವಾಸ ಮುಗಿಸ್ಕೊಂಡು ಬಂದ ಮೇಲೆ ಮತ್ತಿಗೆ ಹಳ್ಳಿಗೆ ಹೋಗೋಣ ಸೌಭಾಗ್ಯ, ನನಗಂತೂ ಬೆಂಗಳೂರಲ್ಲಿ ಇರೋಕ್ಕೆ ಮನಸ್ಸಿಲ್ಲ, ನನ್ನ ಮನಸ್ಸೆಲ್ಲ ಮತ್ತಿಗೆ ಹಳ್ಳಿಲೇ ಇದೆ ಅಂತ ಹೇಳ್ತಾರೆ. ಆಯ್ತಾಯಿತು, ಹಾಗೆ ಮಾಡೋಣ, ದೇವರ ದಯೆಯಿಂದ ನೀವು ಯುರೋಪ್ ಪ್ರವಾಸ ಮುಗಿಸ್ಕೊಂಡು ಸುಖವಾಗಿ ಬನ್ನಿ ಅಂತ ಸೌಭಾಗ್ಯಮ್ಮ ಗಂಡನಿಗೆ ಸಂಪೂರ್ಣ ಸಮ್ಮತಿಯನ್ನು ಕೊಡ್ತಾಳೆ. ನಿಶ್ಚಯ ಮಾಡಿದ ಹಾಗೇನೆ ರೆಡ್ಡಿಯವ್ರ ಜೊತೆಗೆ ಶಾಸ್ತ್ರಿಗಳು ಪಾಶ್ಚಿಮಾತ್ಯ ಪ್ರವಾಸ ಮಾಡಿ ಬರೋಕ್ಕೆ ವಿಮಾನವನ್ನು ಹತ್ತಾರೆ. ಅವರ ಕಾರ್ಯಕ್ರಮದ ಹಾಗೆ ಮೊದಲು ಬ್ರಿಟಿಷ್ ಸಾಮ್ರಾಜ್ಯದ ಪರ್ಯಟನೆ ಮಾಡೋಕ್ಕೆ ಅವರು ಲಂಡನ್ ನಗರವನ್ನು ಮುಟ್ತಾರೆ. ಅಲ್ಲಿನ ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ನೋಡಿ ಹಿಂತಿರುಗಿ ಬರಬೇಕು ಅನ್ನೋಷ್ಟರಲ್ಲಿ ಅಲ್ಲಿದ್ದ ಒಬ್ಬ ಪ್ರಸಿದ್ಧ ಹಿಪ್ನಾಟಿಸ್ಟ್ ಆದ ಟ್ರಿವಿಲಿಯನ್ ವಾಟ್ಸನ್ ಅನ್ನೋರ ದರ್ಶನ ಆಗತ್ತೆ. ಈ ವಾಟ್ಸನ್ ಅನ್ನೋರು ಹಿಪ್ನಾಟಿಸಮ್ ಬಗ್ಗೆ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಯುರೋಪಲ್ಲಿ ತುಂಬ ಹೆಸರಾಗಿರ್ತಾರೆ. ಆಧುನಿಕ ವಿಜ್ಞಾನದ ಜೊತೆಗೆ ವ್ಯಾಸಂಗವನ್ನು ಮಾಡಿದ್ರಿಂದ ಅವರಿಗೆ ಈ ಪ್ರಾಚೀನ ಯಕ್ಷಿಣಿಯಾದ ಚಮತ್ಕಾರಿಕ ವಿದ್ಯೆಯಾದ ಹಿಪ್ನಾಟಿಸಮ್ ಜೊತೆಗೂ ಕೂಡ ಅವರು ಅವೆರಡನ್ನು ಸೇರಿಸಿ ಎಲೆಕ್ಟ್ರೋ ಹಿಪ್ನಾಸಿಸ್ ಅನ್ನೋ ಒಂದು ಹೊಸ ಸಾಧನವನ್ನು ಕೂಡ ಕಂಡು ಹಿಡಿದಿರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.